ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಧನುರಾಶಿಯವರ ತಿಂಗಳ ಭವಿಷ್ಯ. ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಅನ್ನು ಮಾಡಿ. ನನ್ನ ಪ್ರೀತಿಯ ಧನುರಾಶಿಯ ಭಕ್ತರೇ, ನಿಮಗೆಲ್ಲ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನೋಡಿ, ನೀವು ಜಗತ್ತನ್ನು ನೋಡುವ ರೀತಿ ಬೇರೆಯವರಿಗಿಂತ ಭಿನ್ನ. ನೀವು ಗುರಿಗಳನ್ನು ತಲುಪಲು ಬಾಣ ಬಿಟ್ಟಂತೆ ಮುಂದೆ ಹೋಗುವವರು. ಆದರೆ ಆ ಬಾಣ ಸರಿಯಾದ ದಿಕ್ಕಿನಲ್ಲಿ ಹಾರಬೇಕಾದರೆ ಅದಕ್ಕೆ ಸೂಕ್ತವಾದ ಮಾರ್ಗದರ್ಶನ ಬೇಕಾಗುತ್ತದೆ. ಈ ಅಕ್ಟೋಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಆ ಮಾರ್ಗದರ್ಶನವನ್ನು ನೀಡಲು ಬಂದಿದೆ. ಈ ತಿಂಗಳು ಕೇವಲ ದಿನಗಳ ಲೆಕ್ಕಾಚಾರವಲ್ಲ, ಇದು ನಿಮ್ಮನ್ನು ನೀವು ಆಳವಾಗಿ ಅರ್ಥ ಮಾಡಿಕೊಳ್ಳಲು, ನಿಮ್ಮನ್ನು ಪರೀಕ್ಷಿಸಲು ಮತ್ತು ನಿಮ್ಮೊಳಗಿನ ನಿಜವಾದ ಶಕ್ತಿಯನ್ನು ಜಗತ್ತಿಗೆ ತೋರಿಸಲು ಒಂದು ಅವಕಾಶ. ಈ ತಿಂಗಳು ಗುರುಗ್ರಹ ನಿಮ್ಮ ಬುದ್ಧಿಯನ್ನು ತೀಕ್ಷ್ಣಗೊಳಿಸುತ್ತಾನೆ. ನಿಮ್ಮಲ್ಲಿ ಹೊಸ ಹೊಸ ಆಲೋಚನೆಗಳು ಮೂಡುತ್ತವೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ನಿಮ್ಮ ಗುರಿಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ಇರುತ್ತದೆ. ಆದರೆ ಮತ್ತೊಂದು ಕಡೆ ಶನಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತಾನೆ. ಹಾಗಾಗಿ ನೀವು ಹೃದಯದಲ್ಲಿ ಧೈರ್ಯ ಇಟ್ಟುಕೊಂಡು ಮುಂದೆ ನಡೆದರೆ ಯಾವುದೇ ಕಷ್ಟವೂ ಕಷ್ಟವಾಗುವುದಿಲ್ಲ. ಉದ್ಯೋಗದಲ್ಲಿರುವ ನನ್ನ ಭಕ್ತರೇ, ಈ ತಿಂಗಳು ನಿಮಗೆ ನಿಮ್ಮ ಪ್ರತಿಭೆಯನ್ನು ತೋರಿಸಲು ಚಿನ್ನದ ಅವಕಾಶ ಕೊಡುತ್ತದೆ. ಅಕ್ಟೋಬರ್ ಎರಡನೇ ವಾರದಲ್ಲಿ ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಪರಿಶ್ರಮವನ್ನು ಮೆಚ್ಚಿ ಹೊಸ ಜವಾಬ್ದಾರಿ ನೀಡುವ ಸೂಚನೆ ಇದೆ. ಇದು ನಿಮಗೆ ಒತ್ತಡ ತಂದರೂ ಅದೇ ಒತ್ತಡ ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸುತ್ತದೆ. ನಿಮ್ಮ ಕಚೇರಿಯಲ್ಲಿ ಕೆಲವರು ನಿಮ್ಮ ಬಗ್ಗೆ ಹಿಂದಿನಿಂದ ಮಾತನಾಡಬಹುದು, ಆದರೆ ನಿಮ್ಮ ಮೌನ ಮತ್ತು ಪರಿಶ್ರಮದಿಂದಲೇ ಅವರಿಗೆ ಉತ್ತರ ನೀಡುವಿರಿ. ವ್ಯಾಪಾರದಲ್ಲಿ ತೊಡಗಿರುವ ಭಕ್ತರಿಗೆ ಈ ತಿಂಗಳು ವ್ಯವಹಾರ ಒಪ್ಪಂದಗಳಲ್ಲಿ ಲಾಭದಾಯಕ ಬೆಳವಣಿಗೆಯಾಗಲಿದೆ. ಆದರೆ ದೊಡ್ಡ ಹೂಡಿಕೆ ಮಾಡುವಾಗ ತಾಳ್ಮೆಯಿಂದಿರಿ. ಅಕ್ಟೋಬರ್ ಹದಿನೇಳರಿಂದ ಇಪ್ಪತ್ತೆರಡರವರೆಗೆ ಬಂದ ಒಪ್ಪಂದಗಳು ದೀರ್ಘಕಾಲಿಕ ಲಾಭ ನೀಡುತ್ತವೆ. ವಿದ್ಯಾರ್ಥಿಗಳಿಗೆ ಇದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಪಡೆಯಲು ಸೂಕ್ತ ಕಾಲ. ವಿದೇಶ ಶಿಕ್ಷಣಕ್ಕಾಗಿ ಅರ್ಜಿ ಹಾಕುವವರಿಗೆ ಅನುಕೂಲಕರ ದಿನಗಳು ಬರಲಿವೆ. ಇಲ್ಲಿ ಒಂದು ಕುತೂಹಲದ ವಿಷಯ ಏನೆಂದರೆ, ಅಕ್ಟೋಬರ್ ಕೊನೆಯಲ್ಲಿ ಬರುವ ಒಂದು ಅವಕಾಶ ನಿಮ್ಮ ಜೀವನದ ದಿಕ್ಕನ್ನೇ ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ನನ್ನ ಭಕ್ತರೇ, ಹಣದ ವಿಷಯದಲ್ಲಿ ಅಕ್ಟೋಬರ್ ನಿಮಗೆ ಮಿಶ್ರ ಫಲಿತಾಂಶ ತರುತ್ತದೆ. ಮೊದಲ ಎರಡು ವಾರಗಳಲ್ಲಿ ಹಳೆಯ ಸಾಲಗಳು ತೀರುತ್ತವೆ, ಬಾಕಿ ಹಣ ವಾಪಸ್ ಸಿಗುತ್ತದೆ, ಹೊಸ ಆದಾಯದ ದಾರಿಗಳು ತೆರೆದುಕೊಳ್ಳುತ್ತವೆ. ಇದು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡುತ್ತದೆ. ಆದರೆ ತಿಂಗಳ ಕೊನೆಯ ಭಾಗದಲ್ಲಿ ಕುಟುಂಬ, ಆರೋಗ್ಯ ಮತ್ತು ಹಬ್ಬ ಹರಿದಿನಗಳ ಖರ್ಚು ಏಕಾಏಕಿ ಹೆಚ್ಚಾಗುತ್ತದೆ. ಮನೆ ಅಥವಾ ಆಸ್ತಿ ಖರೀದಿಗೆ ಅವಕಾಶ ಬರಬಹುದು. ದಶಮಿಯ ದಿನ ಆಸ್ತಿ ಸಂಬಂಧಿತ ಮಾತುಕತೆ ಮಾಡಿದರೆ ಯಶಸ್ಸು ಖಚಿತ.
ಆದರೆ ನೆನಪಿಡಿ, ಬರುವ ಹಣಕ್ಕಿಂತ ಖರ್ಚು ಹೆಚ್ಚು ಮಾಡಿದರೆ ಕೊರತೆ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಸರಿಯಾದ ಯೋಜನೆಯನ್ನು ಮಾಡುವುದು ಅವಶ್ಯಕ. ಒಂದು ಕುತೂಹಲದ ಸಂಗತಿ ಏನೆಂದರೆ, ಈ ತಿಂಗಳ ಕೊನೆಯಲ್ಲಿ ನೀವು ಮಾಡುವ ಸಣ್ಣ ಹೂಡಿಕೆಯೊಂದು ಭವಿಷ್ಯದಲ್ಲಿ ದೊಡ್ಡ ಲಾಭ ತರಬಲ್ಲದು. ಕುಟುಂಬ ಜೀವನದಲ್ಲಿ ಈ ತಿಂಗಳು ಮಧುರತೆ ಹಾಗೂ ಸಣ್ಣ ಕಲಹ ಎರಡೂ ಇರಬಹುದು. ಪತಿ ಪತ್ನಿಯರಲ್ಲಿ ಆತ್ಮೀಯತೆ ಹೆಚ್ಚುತ್ತದೆ. ಆದರೆ ರಾಹುವಿನ ಪ್ರಭಾವದಿಂದ ಕೆಲವು ವೇಳೆ ಸಣ್ಣ ಕಲಹಗಳು ಸಂಭವಿಸಬಹುದು. ಆದರೆ ಅವುಗಳನ್ನು ದೊಡ್ಡದಾಗಿಸದೆ ಪ್ರೀತಿ ಮತ್ತು ಶಾಂತಿಯಿಂದ ಬಗೆಹರಿಸಿದರೆ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಗುತ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸುಧಾರಣೆ ಕಾಣಬಹುದು. ಅವರ ಸಾಧನೆ ನಿಮ್ಮ ಹೃದಯ ತುಂಬಿಸುತ್ತದೆ. ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಅವರ ಸೇವೆ ಮಾಡುವುದರಿಂದ ನಿಮಗೆ ದೈವ ಕೃಪೆ ದೊರೆಯುತ್ತದೆ. ಹಬ್ಬ ಹರಿದಿನಗಳಲ್ಲಿ ಸಂಬಂಧಿಕರೊಂದಿಗೆ ಸಮಯ ಕಳೆಯುವುದು ನಿಮ್ಮ ಮನಸ್ಸಿಗೆ ಸಂತೋಷವನ್ನು ತರುತ್ತದೆ. ಕುತೂಹಲಕರ ಸಂಗತಿ ಏನೆಂದರೆ, ಒಂದು ಹಳೆಯ ಸ್ನೇಹಿತ ಅಕ್ಟೋಬರ್ ಕೊನೆಯಲ್ಲಿ ನಿಮಗೆ ಭೇಟಿ ನೀಡಿ ನಿಮ್ಮ ಜೀವನದಲ್ಲಿ ನಿರೀಕ್ಷೆಗೂ ಮೀರಿದ ಸಹಾಯ ಮಾಡುವ ಸಾಧ್ಯತೆ ಇದೆ. ಆರೋಗ್ಯದ ವಿಷಯದಲ್ಲಿ ಅಕ್ಟೋಬರ್ನಲ್ಲಿ ಆಲಸ್ಯ, ದೇಹದ ದಣಿವು ಮತ್ತು ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಬರಬಹುದೆಂಬ ಸೂಚನೆ ಇದೆ. ಹೆಚ್ಚು ಯೋಚನೆ ಮಾಡುವವರಲ್ಲಿ ಮೈಗ್ರೇನ್ ಮತ್ತು ನಿದ್ದೆಯ ಕೊರತೆ ಉಂಟಾಗಬಹುದು. ಈ ತಿಂಗಳು ಪ್ರಾಣಾಯಾಮ, ಧ್ಯಾನ ಮತ್ತು ಬೆಳಗಿನ ವ್ಯಾಯಾಮ ಮಾಡುವುದು ಅತ್ಯಗತ್ಯ. ಆಹಾರದಲ್ಲಿ ನಿಯಮ ಪಾಲಿಸದಿದ್ದರೆ ಆಮ್ಲತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಹೆಚ್ಚಾಗಬಹುದು. ನೀರನ್ನು ಹೆಚ್ಚಾಗಿ ಸೇವಿಸಿ ಹಣ್ಣು ತರಕಾರಿಗಳನ್ನು ಹೆಚ್ಚಿಸಬೇಕು. ತಿಂಗಳ ಕೊನೆಯ ಭಾಗದಲ್ಲಿ ರಕ್ತದ ಒತ್ತಡ ಅಥವಾ ನರ ಸಂಬಂಧಿತ ಸಮಸ್ಯೆ ಇರುವವರು ಜಾಗ್ರತೆ ವಹಿಸಬೇಕು. ಕುತೂಹಲ ಏನೆಂದರೆ, ಶರದ್ ಪೂರ್ಣಿಮೆಯ ದಿನ ಚಂದ್ರನ ಬೆಳಕಿನಲ್ಲಿ ಕುಳಿತು ಜಪ ಮಾಡಿದರೆ ದೇಹ ಮನಸ್ಸಿಗೆ ವಿಶಿಷ್ಟ ಚೈತನ್ಯ ದೊರೆಯುತ್ತದೆ. ಈ ಅಕ್ಟೋಬರ್ ತಿಂಗಳು ಆಧ್ಯಾತ್ಮಿಕ ಬೆಳಕು ತುಂಬಿದ ತಿಂಗಳು. ನವರಾತ್ರಿ, ವಿಜಯದಶಮಿ, ಶರದ್ ಪೂರ್ಣಿಮೆ, ಕಾರ್ತಿಕ ಮಾಸದ ಆರಂಭ ಇವು ಎಲ್ಲವೂ ನಿಮ್ಮ ಆತ್ಮಕ್ಕೆ ಶಕ್ತಿ ನೀಡುವ ಸಂದರ್ಭಗಳು. ನವರಾತ್ರಿಯ ವೇಳೆ ತಾಯಿ ದುರ್ಗೆಯ ಆರಾಧನೆ ಮಾಡಿದರೆ ಅಡೆತಡೆಗಳು ದೂರವಾಗುತ್ತವೆ. ವಿಜಯದಶಮಿಯ ದಿನ ಹೊಸ ಕಾರ್ಯಾರಂಭಕ್ಕೆ ಶ್ರೇಷ್ಠ. ಶರತ್ ಪೂರ್ಣಿಮೆಯ ದಿನ ಚಂದ್ರನ ಬೆಳಕಿನಲ್ಲಿ ಧ್ಯಾನ ಮಾಡಿದರೆ ಮಾನಸಿಕ ಶಾಂತಿ ದೊರೆಯುತ್ತದೆ. ಕಾರ್ತಿಕ ಮಾಸದ ಪ್ರಾರಂಭದಿಂದ ದೀಪ ಹಚ್ಚುವುದು, ತುಳಸಿ ಆರಾಧನೆ ಮಾಡುವುದು ಅತಿ ವಿಶೇಷ ಫಲ ನೀಡುತ್ತದೆ. ಈ ತಿಂಗಳಲ್ಲಿ ಪ್ರತಿದಿನ ಬೆಳಿಗ್ಗೆ ಓಂ ಗುರುವೇ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿದರೆ ದೈವ ಕೃಪೆ ಹೆಚ್ಚುತ್ತದೆ. ಕುತೂಹಲದ ಸಂಗತಿ ಏನೆಂದರೆ, ಈ ಜಪದಿಂದಲೇ ನೀವು ಅನುಭವಿಸುವ ಅಂತರಂಗದ ಶಾಂತಿ ಮುಂದೆ ಬರುವ ದೊಡ್ಡ ನಿರ್ಧಾರಗಳಲ್ಲಿ ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. ಹೀಗಾಗಿ ನನ್ನ ಪ್ರೀತಿಯ ಭಕ್ತರೇ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಧನುರಾಶಿಯವರಿಗೆ ಒಂದು ಪರೀಕ್ಷೆಯೂ ಆದರೂ ಪ್ರಗತಿಯೂ ಆಗಿರುವ ತಿಂಗಳು. ಉದ್ಯೋಗದಲ್ಲಿ ಪ್ರೋತ್ಸಾಹ, ಹಣದಲ್ಲಿ ಲಾಭ ನಷ್ಟ, ಕುಟುಂಬದಲ್ಲಿ ಮಧುರತೆ ಕಲಹ, ಆರೋಗ್ಯದಲ್ಲಿ ಎಚ್ಚರಿಕೆ, ಆಧ್ಯಾತ್ಮಿಕತೆಯಲ್ಲಿ ಬೆಳಕು, ಎಲ್ಲದರಲ್ಲೂ ಸಮತೋಲನ ಕಾಪಾಡಿದರೆ ನಿಮಗೆ ಯಶಸ್ಸು ಖಚಿತ.
ನೆನಪಿಡಿ, ಗುರಿ ತಲುಪಲು ಬಾಣ ಬಿಟ್ಟಂತೆ ಮುಂದೆ ಹಾರಬೇಕು. ಆದರೆ ಅದರ ದಿಕ್ಕನ್ನು ದೇವರ ಕೃಪೆ ಮತ್ತು ನಿಮ್ಮ ತಾಳ್ಮೆ ನಿರ್ಧರಿಸುತ್ತದೆ. ಈ ತಿಂಗಳು ಆ ತಾಳ್ಮೆಯ ಪಾಠವನ್ನು ಕಲಿಸುತ್ತದೆ. ಮುಂದಿನ ತಿಂಗಳು ಆ ಪಾಠದಿಂದ ನೀವು ಶ್ರೇಷ್ಠ ಸಾಧನೆ ಸಾಧಿಸುವಿರಿ. ನನ್ನ ಪ್ರೀತಿಯ ಭಕ್ತರೇ, ಅಕ್ಟೋಬರ್ ತಿಂಗಳು ನಿಮ್ಮ ಬಾಳಿನಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಹೊಸ ದಾರಿಗಳನ್ನು ತರುತ್ತದೆ. ನಿಮಗೆಲ್ಲ ಶುಭವಾಗಲಿ ಎಂದು ನಾನು ಮನಸಾರೆ ಹಾರೈಸುತ್ತೇನೆ.
ಎಲ್ಲರಿಗೂ ಸಹ ಈ ತಿಂಗಳು ಶುಭವಾಗಲಿ.